ಗುಡ್ ಮಾರ್ನಿಂಗ್ ಫ್ರೆಂಡ್ಸ್, ವಿಜಯಲಕ್ಷ್ಮಿ ವ್ಲಾಗ್ಸ್ಗೆ ಸ್ವಾಗತ. ಬನ್ನಿ ಫ್ರೆಂಡ್ಸ್. ಆಲೂಗಡ್ಡೆ 1 ಕಪ್ ಕುದಿಸಿದ್ದ ಫ್ರೆಂಡ್ಸ್, 1 ಕಪ್ ಅಕ್ಕಿ ಹಿಟ್ಟು, 1 ಸ್ಪೂನಷ್ಟು ಖಾರ, ರುಚಿಗೆ ತಕ್ಕಷ್ಟು ಉಪ್ಪು, ಕಸ್ತೂರಿ ಮೆಂತೆ, ಕೊತ್ತಂಬರಿ. ಈಗ ಅಕ್ಕಿ ಹಿಟ್ಟು ಹಾಕೊಂಡ್ಬಿಡ್ತೇನೆ. ಉಪ್ಪು, ಖಾರ, ಕೊತ್ತಂಬರಿ, ಕಸ್ತೂರಿ ಮೆಂತೆ. ಫ್ರೆಂಡ್ಸ, ಈಗ ಮಿಕ್ಸ್ ಮಾಡ್ಕೊಳತ್ತೀನಿ. ಸ್ವಲ್ಪ ನೀರು ಹಾಕ್ಕೊತೀನಿ, ಸಾಕು. ಫ್ರೆಂಡ್ಸ, ಇದಕ್ಕೊಂದು ಶೇಪ್ ಕೊಟ್ಟು ಏನಾರ ಸ್ನ್ಯಾಕ್ಸ್ ರೆಡಿ ಮಾಡ್ಕೋಣ. ನೋಡಿ, ಈ ಟೈಪ್ ಮಾಡೇನಿ. ಇದು ನಮ್ಮ ಸೈಡ ಕೋಡ್ಬಳ್ಳಿ ಅಂತಾರೆ. ಆಮೇಲೆ ಇನ್ನೊಂದು ಏನೋ ಅಂತಾರೆ ಫ್ರೆಂಡ್ಸ್, ನನಗೆ ನೆನಪು ಬರವಲ್ದು. ನೋಡಿ ಫ್ರೆಂಡ್ಸ್, ಮಕ್ಕಳು ಸ್ಕೂಲಿಂದ ಬರೋದ್ರಾಗ ಒಂದು 2 ಆಲೂಗಡ್ಡೆ ಇದ್ರೆ ಸಾಕು. 2 ಆಲೂಗಡ್ಡೆ, 1 ಕಪ್ ಅಕ್ಕಿ ಹಿಟ್ಟು, ನಮಗೆ ಬೇಕಾಗಿದ್ದ ಹಸಿ ಖಾರ ಆಗಲಿ ಒಣ ಖಾರ ಆಗಲಿ ಹಾಕ್ಕೊಂಡು ಮಾಡ್ಕೋಬೋದು. ಚೆನ್ನಾಗಿ ಬರುತ್ತೆ ಸ್ನ್ಯಾಕ್ಸ್. ಇದಕ್ಕೆ ಇನ್ನೊಂದು ಏನೋ ಅಂತಾರೆ ಫ್ರೆಂಡ್ಸ, ನನಗೆ ನೆನಪು ಬರವಲ್ದು. ನಿಮ್ಗೇನಾರ ಗೊತ್ತಿದ್ರೆ ಕಮೆಂಟ್ ಮೂಲಕ ಹೇಳ್ರಿ. ನನ್ನ ಹಸ್ಬೆಂಡಿಗೆ ಗೊತ್ತು ಇದ್ರ ಹೆಸರು. ನನಗೆ ಗೊತ್ತಿಲ್ಲದ ರೆಸಿಪಿ ಹೇಳ್ಕೊಡ್ತಾರ, ನಾ ಮಾಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಎಣ್ಣೆ ಕಾದೈತಿ. ಮೀಡಿಯಮ್ ಉರಿಯಾಗ ಕರ್ಕೋಬೇಕು.
ಒಂದು 15 ದಿವಸ ಅಂತೂ ಮಿನಿಮಮ್ ಇಡ್ಬೋದು. ಇದು ಆಲೂಗಡ್ಡೆ ಹಾಕ್ಯಾವೆಲ್ಲ ಒಂದು 2-3 ದಿವಸ ಅಷ್ಟೇ ಸಾಕು. ಬರೀ ಅಕ್ಕಿ ಹಿಟ್ಟು ಹುರ್ಕಡ್ಲಿ ಹಿಟ್ಟು ಅಷ್ಟು ಹಾಕಿ ಮಾಡಿದ್ವಿ ಅಂದ್ರೆ ಮಿನಿಮಮ್ 15-20 ದಿವಸ ಇಟ್ಕೊಂಡು ತಿನ್ಬೋದು. ಚಹಾ ಹಾಕ್ಬಿಡಮ್ಮ ಗ್ಲಾಸ್ಗೆ.
ಅಲ್ಲ.
ಹಾಲು ಹಾಕಿ. ಫ್ರೆಂಡ್ಸ್, ಈಗ ನನ್ನ ಮಗಳು ಮಾಡ್ಕೊಡತ್ತಾಳ. ಈಗ ಸ್ಕೂಲಿಂದ ಬಂದ್ಲು ನೋಡಿ ಫ್ರೆಂಡ್ಸ. ಈಗ ಅವಳು ಮಾಡತ್ತಾಳ. ಸಣ್ಣ ಸ್ವಲ್ಪ ತಗೋ. ಸ್ವಲ್ಪ ತಗೋ. ಏನರ ಮಾಡುವಾಗ ಬಂದ್ಬಿಡ್ತಾ ಹೆಲ್ಪ್ ಮಾಡಾಕ. ಹಾಂ, ನೀಟಾಗಿ ಪ್ರೆಸ್ ಮಾಡ್ಬೇಕು.
ಹ್ಞೂ, ಓಪನ್ ಆಗ್ತಾವ ಇಲ್ಲ ಅಂದ್ರೆ?
ಸ್ವಲ್ಪ ತಗೋ ಹಿಟ್ಟು.
ಜಾಸ್ತಿ ಆಯ್ತಾ?
ರೌಂಡ್ ಮಾಡ್ಕೊ. ಗುಡ್. ನೋಡಿ ಫ್ರೆಂಡ್ಸ್, ಎಷ್ಟು ನೀಟಾಗಿ ಬೇಯಕತ್ತಾವು. ಎಣ್ಣೆ ಒಳಗೆ ಇನ್ನೂ ಫ್ರೈ ಆಗ್ಬೇಕು. ನೀಟಾಗಿ ಬೆಂದಂದ್ರೆ ಎಣ್ಣೆ ಒಳಗೆ ಕ್ರಿಸ್ಪಿಯಾಗಿ ಚಲೋ ಬರ್ತಾವೆ. ಒಂದ್ಸಲ ಮಾಡ್ಕೊಂಡು ತಿಂದು ಕಮೆಂಟ್ ಒಳಗೆ ಹೇಳಿ ಫ್ರೆಂಡ್ಸ, ಹೆಂಗಾಗೈತಿ ಅಂತ. ಫ್ರೆಂಡ್ಸ್, ಈಗ ಆಗ್ತಾ ಇದೆ. ನೀಟಾಗಿ ಸಣ್ಣ ಉರಿಯಾಗಿ ಇಟ್ಕೊಂಡು ಮೀಡಿಯಮ್ ಉರಿಯಾಗಿ ಇಟ್ಕೊಂಡು ಕರ್ಕೋಬೇಕು. ನೋಡಿ ಫ್ರೆಂಡ್ಸ, ಈಗ ನೀಟಾಗಿ ಬಂದೈತಿ. ಎಲ್ಲಿ ಒಂದು ಒಡೆದಿಲ್ಲ, ನೀಟಾಗಿ ಬಂದೈತಿ. ಕೆಳಗಿಳಿ ಎಣ್ಣೆ ಗಿಣ್ಣಿ ಹೊಳಿದ್ರ ಹಾಗೆಲ್ಲ ಮಾಡಬಾರ್ದು. ನೋಡಿ ಫ್ರೆಂಡ್ಸ್, ಈಗ ತೆಗಿತೈನಿ. ಫ್ರೆಂಡ್ಸ್, ನನ್ನ ಮಗಳು ತಿಂದು ಹೇಳ್ತಾಳೆ ನಿಮ್ಗೆ ರುಚಿ ಹೆಂಗೈತಿ ಅಂತ.
ಸುಡ್ತೈತೆ.
ಫ್ರೆಂಡ್ಸ್, ಸೂಪರಾಗಿ ಬಂದೈತಿ. ಫ್ರೆಂಡ್ಸ್, ಈಗ ರೆಡಿ ಆಗೈತಿ ನೋಡಿ ಫ್ರೆಂಡ್ಸ್.
ಚಾಯ್ ಸಕ್ಕತ್ತಾಗಿ ಮಾಡಿದ್ದೀನಿ ಇವತ್ತು ನಾನು. ಚಾ ಜೊತೆ ಹಾಕೊಂಡು ಚಾಯ್ ಇದ್ದೀರಿ.
ನೋಡಿ ಫ್ರೆಂಡ್ಸ್, ಈಗ ಮಗಳಿಗೆ ಕೊಟ್ಟೆನಿ. ಈ ತಿಂದು ಟೇಸ್ಟ್ ನೋಡಿ ಹೇಳ್ತಾಳೆ. ಮಗ, ಹೆಂಗೈತಿ? ಚೆನ್ನಾಗೈತೆ? ಸರಿ, ಚಹಾ ಕುಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.